ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಸದಾ ನನ್ನ ಮೇಲೆ ಇರಲಿ. ತಮ್ಮ ಪ್ರೀತಿ, ತಮ್ಮ ಬೆಂಬಲ ಹೀಗೇ ಮುಂದುವರಿಲಿ. ಅದೇ ನನಗೆ ಜೀವರಕ್ಷೆ. ಎಸ್, ನಾಳೆ ಕರ್ನಾಟಕದಲ್ಲಿ ಹದಿನಾಲ್ಕು ಕ್ಷೇತ್ರಗಳ ಚುನಾವಣೆ ಮತದಾನ ನಡೀತಾ ಇದೆ. ಸೊ ಈ ಸನ್ನಿವೇಶದಲ್ಲಿ ಚುನಾವಣಾ ಪ್ರಚಾರ, ಬಹಿರಂಗ ಪ್ರಚಾರ ಈ ಹದಿನಾರು ಕ್ಷೇತ್ರಗಳಲ್ಲಿ ಮುಗಿದಿದೆ. ಈ ಮುಗಿಯುವ ಸಂದರ್ಭದಲ್ಲೇ ಈ ಸಂಜೆ ಬಂದ ವರದಿಗಳ ಪ್ರಕಾರ ಚುನಾವಣಾ ನೀತಿ ಸಂಹಿತೆಯ ಉಲ್ಲಂಘನೆಗಾಗಿ ಪ್ರಧಾನಿ ನರೇಂದ್ರ ಮೋದಿಯವರು ಹಾಗೂ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿಯವರಿಗೆ ಚುನಾವಣಾ ಆಯೋಗ ನೋಟಿಸ್ ಕೊಟ್ಟಿದೆ. ಈ ನೋಟಿಸಿನಿಂದ ಏನಾಗುತ್ತೆ, ಏನಾಗಲ್ಲ ಆ ಬಗ್ಗೆ ನಾನು ಚರ್ಚೆ ಮಾಡಲಾರೆ. ಯಾಕಂದರೆ ಎಲ್ಲರಿಗೂ ಗೊತ್ತಿದೆ ಈ ನೋಟಿಸ್ಗಳ ಕಥೆ ಏನು ಅಂತ. ನಮ್ಮ ಪೀಪಲ್ ರಿಪ್ರೆಸೆಂಟೇಷನ್ ಆ್ಯಕ್ಟ್ ಏನಿದೆ ಅದರ ಪ್ರಕಾರ ಸೊ ಪಕ್ಷದ ಅಧ್ಯಕ್ಷರುಗಳು ಇದರ ಜವಾಬ್ದಾರಿಯನ್ನು ತಗೋಬೇಕಾಗತ್ತೆ ಯಾವ ನೀತಿ ಸಂಹಿತೆ ಉಲ್ಲಂಘನೆಯಾದ ಪ್ರಕರಣಗಳಲ್ಲಿ. ಸೊ ಆದ್ದರಿಂದ ಈ ನೋಟಿಸಿನ ಪ್ರತಿಗಳನ್ನು ಕಾಂಗ್ರೆಸ್ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಮತ್ತು ಬಿ ಜೆ ಪಿಯ ಅಧ್ಯಕ್ಷರಾದ ಜೆ ಪಿ ನಡ್ಡಾ ಅವರಿಗೆ ಕೂಡ ಕೊಡಲಾಗಿದೆ. ಅವರಿಂದ ಇಪ್ಪತ್ತೊಂಬತ್ತರ ಒಳಗಡೆ ಉತ್ತರವನ್ನು ಚುನಾವಣಾ ಆಯೋಗ ಬಯಸಿದೆ. ಆದರೆ ಇವತ್ತು ಚುನಾವಣಾ ಆಯೋಗಕ್ಕೆ ಶಕ್ತಿ ಇಲ್ಲ. ಚುನಾವಣಾ ಆಯೋಗ ಅಧಿಕಾರಾರೂಢ ಪಕ್ಷದ ಏಜೆಂಟ್ರಂತೆ ಕೆಲಸ ಮಾಡ್ತಿದೆ ಇವತ್ತು. ಅದು ಚುನಾವಣಾ ಆಯೋಗ ಅಂದರೆ ಪ್ರಧಾನಿ ಕಚೇರಿಯ ಯಾವುದೋ ಅಂಗ ಅನ್ನುವ ಹಾಗೆ, ಅವರ ಪರ್ಸನಲ್ ಸ್ಟಾಫ್ ಅನ್ನುವ ಹಾಗೆ ಕೆಲಸ ಮಾಡ್ತಿದೆ. ಆದ್ದರಿಂದ ನೀವು ಹೆಚ್ಚಿನದನ್ನು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಆದರೆ ಕೊನೆಯ ಹಂತದಲ್ಲಿ ನಡೆದ ಈ ಚುನಾವಣಾ ಪ್ರಚಾರ ಮತ್ತು ಯಾವ ಇಶ್ಯೂಗಳು ರೈಸ್ ಆಗಿವೆ ಅನ್ನುವುದು ನಮ್ಮ ಜನತಂತ್ರದ ಗುಣಮಟ್ಟ ಮತ್ತು ರಾಜಕಾರಣಿಗಳ ಗುಣಮಟ್ಟವನ್ನು ತೋರಿಸಿಕೊಡುತ್ತೆ. ಇದರಲ್ಲಿ ಎಲ್ಲದಕ್ಕಿಂತ ಮುಖ್ಯವಾಗಿ ಜನತಂತ್ರವನ್ನು ಸಂಪೂರ್ಣವಾಗಿ ನಾಶಪಡಿಸುವ ದಾರಿಯಲ್ಲಿ ಇರುವವರು ಬಿ ಜೆ ಪಿ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು. ಈ ದೇಶವನ್ನು ಸಂಪೂರ್ಣವಾಗಿ, ಇಲ್ಲಿಯ ಜನತಂತ್ರವನ್ನು, ಕೋಮು ಸೌಹಾರ್ದತೆಯನ್ನು ಎಲ್ಲವನ್ನ ನಾಶಪಡಿಸುವ ಪಣ ತೊಟ್ಟಂತೆ ಕಾಣುತ್ತೆ. ಒಂದು ರೀತಿಯಲ್ಲಿ ಇವರು ಒಂದು ಜಾಲ ಜನರಿಗೆ, ಸಾಮಾನ್ಯ ಮತದಾರರಿಗೆ ಇವರು ಒಂದು ಚಾಲೆಂಜನ್ನು ಕೊಟ್ಟಿದ್ದಾರೆ. ನಾವು ಈ ದೇಶದ ಜನತಂತ್ರವನ್ನು ಸಂಪೂರ್ಣವಾಗಿ ನಾಶಪಡಿಸ್ತೀವಿ, ಇಲ್ಲಿನ ಸಂವಿಧಾನವನ್ನು ನಾಶಪಡಿಸ್ತೀವಿ, ಇಲ್ಲಿ ಏನಿದ್ರೂ ಕೂಡ ಯಾವುದು ಮನುವಾದವೋ ಅದರ ಪ್ರತಿಷ್ಠಾಪನೆ ಮಾಡ್ತೀವಿ, ಸಂಘ ಪರಿವಾರವೇ ಪರಮವಾದದ್ದು ಅನ್ನುವ ವಾತಾವರಣವನ್ನು ಸೃಷ್ಟಿ ಮಾಡೋದಕ್ಕೆ ಹೊರಟಂತೆ ನನಗೆ ಕಾಣ್ತಾ ಇದೆ. ಆದ್ದರಿಂದ ಈಗ ಜನತಂತ್ರವನ್ನು ಉಳಿಸುವ ಕೆಲಸವನ್ನು ಭಾರತೀಯ ಮತದಾರರು ಮಾಡಬೇಕಾಗತ್ತೆ, ಮಾಡ್ತಾರೆ ಅಂತ ನನಗನ್ಸುತ್ತೆ. ಯಾಕಂದರೆ ಮೋದಿಯವರ ಪಾಪ್ಯುಲಾರಿಟಿ ಗ್ರಾಫ್ ಏನಿದೆ ಅದು ಕುಸಿತಾ ಇದೆ. ಮೋದಿ ಅಂದ ತಕ್ಷಣ ಕುಣಿದಾಡುವವರು ಕುಣಿದಾಡ್ತಾ ಇಲ್ಲ, ಕೂತವರು ಕೂತೇ ಇರ್ತಿದ್ದಾರೆ. ಹರ ಹರ ಮೋದಿ ಅಂತ ಹೇಳ್ತಾ ಇಲ್ಲ. ಯಾಕೆಂದರೆ ಸಾಮಾನ್ಯ ಜನರೇ ಈ ಬೆಲೆ ಏರಿಕೆಯಿಂದ ಹರ ಹರ ಅನ್ನುವ ಸ್ಥಿತಿ ತಲುಪಿದ್ದಾರೆ. ಗೋಧಿ ಏನು ಗೋಧಿ ಮೀಡಿಯಾಗಳು ಏನು ಹೇಳಲಿ ಏನು ಬಿಡಲಿ, ಮೋದಿಯವರ ನಿಜವಾದ ವ್ಯಕ್ತಿತ್ವ, ಅವರ ಮುಖವಾಡ ಎಲ್ಲ ಕಳಚಿ ಬೀಳ್ತಾ ಇದೆ. ಆದ್ದರಿಂದ ಮೋದಿಯ ಕಟ್ಟ ಅಭಿಮಾನಿಗಳ ಒಂದು ಪಡೆಯನ್ನು ಬಿಟ್ಟರೆ ಸಾಮಾನ್ಯ ಜನರಿಗೆ ಮೋದಿಯವರ ನಿಜವಾದ ಮುಖ ಕಾಣ್ತಾ ಇದೆ. ಎಸ್, ಸುಮಾರು ಇಪ್ಪತ್ತು ಮೂರು ವರ್ಷಗಳ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷಗಳ ಹಿಂದೆ ಒಂದು ಮಾತನ್ನು ಹೇಳಿದವರು ಬಿ ಜೆ ಪಿಯ ವರಿಷ್ಠ ನಾಯಕರಾದ ಅಟಲ್ ಬಿಹಾರಿ ವಾಜಪೇಯಿ ಅವರು. ಗುಜರಾತ್ನಲ್ಲಿ ನಡೆದ ಘಟನೆ, ರಕ್ತಪಾತ, ಸಾವು, ಸಾವಿನಿಂದ ರಾಜಕೀಯ ಲಾಭ ಪಡೆಯುವ ಯತ್ನಗಳು. ಆಗ ಒಂದು ಮಾತನ್ನು ಸನ್ಮಾನ್ಯ ವಾಜಪೇಯಿ ಅವರು ಹೇಳಿದ್ದು ರಾಜಧರ್ಮದ ಬಗ್ಗೆ. ಆದರೆ ಆ ಸಂದರ್ಭದಲ್ಲಿ ರಾಜಧರ್ಮದ ಪಾಲನೆಯನ್ನು ಮಾಡಬೇಕಾದವರು ಮಾಡಿದರೆ ಅದಕ್ಕೆ ಪೂರಕವಾಗಿ ಅಂದಿನ ಐರನ್ ಮ್ಯಾನ್ ಅಂತ ತಮಗೆ ತಾವು ಹೇಳಿಕೊಂಡು ಇವತ್ತು ಮನೆ ಮೂಲೆಯಲ್ಲಿ ಕೂತಿದ್ದಾರಲ್ಲ ಅಡ್ವಾಣಿಯವರು ತೀರ್ಮಾನ ತಗೊಂಡಿದ್ರೆ ಈ ದೇಶದ ಭವಿಷ್ಯವೇ ಬದಲಾಗ್ತಾ ಇತ್ತು. ಆದರೆ ಹಾಗಾಗಿರಲಿಲ್ಲ. ಅವರು ರಾಜಧರ್ಮದ ಮಾತನ್ನು ಆಡಿದರು. ಇವರ ರಾಜಧರ್ಮ ಅನ್ನುವುದು ಈ ಜನರಿಗೆ ಅರ್ಥ ಆಗ್ತಿರಲಿಲ್ಲ. ರಾಜಧರ್ಮ ಅನ್ನುವುದು ಒಬ್ಬ ರಾಜನಾದವನು ತನ್ನ ಪ್ರಜೆಗಳ ಎಲ್ಲರನ್ನೂ ಸಮಾನವಾಗಿ ನೋಡಬೇಕು ಅನ್ನೋದು ರಾಜಧರ್ಮದ ಬಹಳ ಮುಖ್ಯವಾದ ಅಂಶ. ಆತನಿಗೆ, ರಾಜನಾದವನಿಗೆ ಎಲ್ಲ ಪ್ರಜೆಗಳು ಒಂದೇ, ಅದು ನಮ್ಮ ಪರಂಪರೆ, ಅದು ನಮ್ಮ ಇತಿಹಾಸ, ಅದು ನಮ್ಮ ನಂಬಿಕೆ. ಆದರೆ ಇವತ್ತು ಅದು ಸಂಪೂರ್ಣವಾಗಿ ನಾಶ ಆಗಿದೆ ಅನ್ನೋದು ಇತ್ತೀಚೆಗೆ ಸುಮಾರು ಒಂದು ಒಂದು ಹದಿನೈದು ದಿನಗಳಿಂದ ನಡೆದ ಚುನಾವಣಾ ಪ್ರಚಾರವನ್ನು ಗಮನಿಸ್ಬೋದು. ಮೋದಿಯವರು ಅನಗತ್ಯವಾಗಿ ಮುಸ್ಲಿಮರನ್ನು ಎಳೆದು ತಂದರು. ಇಲ್ಲಿ ಅವರ ಪೋರ್ಟ್ರೇಟ್ ಮಾಡ್ತಾ ಇರೋದನ್ನು ಹಿಂದೂಗಳು ಮತ್ತು ಮುಸ್ಲಿಮರಲ್ಲಿ ಒಂದು ಒಡಕನ್ನು ತರ್ತಾ ಎಲ್ಲ ಆ ಸಂಪತ್ತನ್ನು ಮುಸ್ಲಿಮರಿಗೆ ಹಂಚುತ್ತಾ ಹಂಚುತ್ತೆ ಕಾಂಗ್ರೆಸ್ ಅನ್ನುವ ಪ್ರಚಾರ ಮಾಡಿದ್ರು. ಇದು ನಿಜವಾದ ಅರ್ಥದಲ್ಲಿ ಒಬ್ಬ ದೇಶ ಪ್ರೇಮಿಯಾದವನು ಮಾಡೋ ಕೆಲಸ ಅಲ್ಲ. ದೇಶವನ್ನು ಒಡೆಯುವವರು, ದೇಶಕ್ಕೆ ಬೆಂಕಿ ಹಚ್ಚುವವರು ಮಾತ್ರ ಹೇಗೆ ಮಾತಾಡೋಕ್ಕೆ ಸಾಧ್ಯ. ಎರಡನೇದಾಗಿ ಮೀಸಲಾತಿ ವಿಚಾರವನ್ನು ಎತ್ತಿಕೊಂಡರು ಅವರು. ಹಿಂದುಳಿದ ವರ್ಗಗಳ ಮೀಸಲಾತಿ ಏನಿದೆ ಅದನ್ನು ಕಿತ್ತು ಮುಸ್ಲಿಮರಿಗೆ ಕೊಡಲಾಗ್ತಿದೆ. ಈ ಹೇಳಿಕೆ ಏನಿದೆ, ಹೇಳಿಕೆಯನ್ನು ನೀವು ಎರಡು ರೀತಿಯಲ್ಲಿ ನೋಡೋದಕ್ಕೆ ಸಾಧ್ಯ ಇದೆ. ಒಂದು, ಅವರಿಗೆ ಸ್ಪಷ್ಟತೆ ಇದೆ, ಮುಸ್ಲಿಮರು ಈ ದೇಶದ ಪ್ರಜೆ ಅಲ್ಲ, ಅವರು ಎರಡನೇ ದರ್ಜೆ ಪ್ರಜೆಗಳು. ಬಹುಸಂಖ್ಯಾತರಿಗೆ ಇರುವ ಅಧಿಕಾರ, ಹಕ್ಕು ಏನಿದೆ ಅದು ಯಾವುದು ಕೂಡ ಮುಸ್ಲಿಮರಿಗೆ ಇರಕೂಡ್ದು ಅನ್ನುವ ಮಾತನ್ನು, ಸಂವಿಧಾನ ವಿರೋಧಿಯಾದ ಮಾತನ್ನು ನಮ್ಮ ದೇಶದ ಪ್ರಧಾನಿ ಮಾತಾಡ್ತಾರೆ. ಅವರ ಪ್ರಕಾರ ಮುಸ್ಲಿಮರು ಎರಡನೇ ದರ್ಜೆ ಪ್ರಜೆಗಳು, ಅವರು ಸಮಾನರಲ್ಲ, ಇದೇ ಸಂವಿಧಾನ ವಿರೋಧಿಯಾದ್ದು. ಈ ಸ್ಟೇಟ್ಮೆಂಟ್ ಮೇಲೇ ಎಲೆಕ್ಷನ್ ಕಮಿಷನ್ನು ಈ ದೇಶದ ಪ್ರಧಾನಿಯ ಮೇಲೆ ಆ್ಯಕ್ಷನ್ ತಗೊಬೋದಾಗಿತ್ತು, ತಗೊಂಡಿಲ್ಲ. ಎರಡನೇದಾಗಿ ಅವರು ಹೇಗೆ ಕ್ರಿಕೆಟ್ ಆಗಿ ಯೋಚನೆ ಮಾಡ್ತಾರೆ ಅಂದರೆ, ನಮ್ಮ ಸಂವಿಧಾನದ ಪ್ರಕಾರ ಜಾತಿಯ ಆಧಾರದ ಮೇಲೆ ಮೀಸಲಾತಿ ಕೊಡೋಕ್ಕೆ ಬರಲ್ಲ, ಇವರು ಕೊಟ್ಟಿದ್ದಾರೆ. That is also wrong. ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಏನು ಕರ್ನಾಟಕದಲ್ಲಿ Devegowda ರು ಮೊದಲು ಮುಸ್ಲಿಮರಿಗೆ ಒಂದು ಮೀಸಲಾತಿಯನ್ನು ಕೊಟ್ಟರು. ಈಗ ಅವರು ಬೋರ್ಡ್ ತಿರುಗಿ ಹಾಕಿದ್ದಾರೆ, ಅವರು ಬದಲಾಗಿದ್ದಾರೆ ಬೇರೆ ಬೇರೆ ಕಾರಣಕ್ಕೆ, ಅದಕ್ಕೆ ಇಲ್ಲಿ ಚರ್ಚೆ ಮಾಡಲ್ಲ ನಾನು. ಸೊ ಆಗಾಗಲಿ ನಂತರದ ದಿನಗಳಲ್ಲಾಗಲಿ ಮುಸ್ಲಿಮರಿಗೆ ಇದ್ದ ಮೀಸಲಾತಿ ಅದು ಜಾತಿ ಆಧಾರದ ಮೇಲಲ್ಲ, ಸಾಮಾಜಿಕ ಹಿಂದುಳಿದವರಿಗೆ ಮೇಲೆ. ಸೊ ಮುಸ್ಲಿಮರು ಸಾಮಾಜಿಕವಾಗಿ ಹಿಂದುಳಿದಿದ್ದಾರೆ, ಆರ್ಥಿಕವಾಗಿ ಹಿಂದುಳಿದಿದ್ದಾರೆ. ಆ ಕಾರಣಕ್ಕಾಗಿ ಅವರಿಗೆ ನೀವೊಂದು ಮೀಸಲಾತಿಯನ್ನು ಕೊಟ್ಟರೆ ಅದು ನ್ಯಾಯಬದ್ಧವಾಗಿ ಅವರಿಗೆ ಸಲ್ಲಬೇಕಾದ್ದು. ಆದರೆ ಅದನ್ನು ಮೋದಿಯವರು ತಿರುಚುತ್ತಾರೆ. ತಿರುಚಿಬಿಟ್ಟು ಜಾತಿ ಆಧಾರದ ಮೇಲೆ ಮುಸ್ಲಿಮರಿಗೆ ಮೀಸಲಾತಿಯನ್ನು ಕೊಡುವುದಕ್ಕೆ ಹೊರಟಿದ್ದಾರೆ ಅಂತೇಳಿ ಸುಳ್ಳು ಪ್ರಚಾರವನ್ನು ಮಾಡ್ತಾರೆ. ಈ ಮುಸ್ಲಿಮರ ಈ ದೇಶದಲ್ಲಿ ಮುಸ್ಲಿಮರ ಸ್ಥಿತಿಯ ಬಗ್ಗೆ ಬಂದಿರುವ ವರದಿಗಳನ್ನು ತಾವು ಗಮನಿಸಿ. ಸಾಚಾರ್ ಕಮಿಟಿಯ ವರದಿಗಳ ಪ್ರಕಾರ ಈ ದೇಶದ ಮುಸ್ಲಿಮರ ಸಾಮಾಜಿಕ ಸ್ಥಿತಿಗತಿಗಳು ದಲಿತರಷ್ಟೇ, ಕೆಲವೊಂದು ಸಂದರ್ಭದಲ್ಲಿ ದಲಿತರಿಗಿಂತ ಹೆಚ್ಚು ಹೀನಾಯವಾಗಿವೆ.
ಸಾಮಾಜಿಕವಾಗಿ ಅವರ ಅಸ್ಪೃಶ್ಯತೆ ಒಂದು ಇಲ್ಲವೇನೋ ಅನ್ನೋದು ಬಿಟ್ಟರೆ ಉಳಿದ ಎಲ್ಲ ರೀತಿಯಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ ಮುಸ್ಲಿಮರನ್ನು ಎರಡನೇ ದರ್ಜೆ ಪ್ರಜೆಗಳನ್ನಾಗಿ ಮಾಡಲಾಗಿದೆ. ಶೈಕ್ಷಣಿಕವಾಗಿ ಅವರು ಎರಡನೇ ದರ್ಜೆ ಪ್ರಜೆಗಳಾಗಿದ್ದಾರೆ. ನೀವು ನಿಮ್ಮ ಊರಿನ ಮುಸ್ಲಿಮರನ್ನು ಗಮನಿಸಿ, ಅವರ ಮಕ್ಕಳು ಏನಿದ್ದಾರೆ, ಸಣ್ಣ ವಯಸ್ಸಿನಲ್ಲೇ ಅವರು ಈ ಸೈಕಲ್ ಅಂಗಡಿ ಕೆಲಸಕ್ಕೆ ಹೋಗ್ತಾರೆ. ಎರಡು ಮೂರು ಮಕ್ಕಳಿದ್ದರೆ ಅವರು ಸೈಕಲ್ ಅಂಗಡಿಯಿಂದ ನಂತರ ಸ್ಕೂಟರ್ ಅಂಗಡಿಗೆ ಶಿಫ್ಟ್ ಆಗ್ತಾರೆ ದೊಡ್ಡ ಆದಮೇಲೆ. ಅದಾದಮೇಲೆ ಕಾರ್ ಅಂಗಡಿಗೆ ಬರ್ತಾರೆ. ಯಾಕೆ? ಯಾಕೆಂದರೆ ಅವರ ಮನೆಯಲ್ಲಿರುವ ಆರೆಂಟು ಹೊಟ್ಟೆಗಳನ್ನು ತುಂಬಿಸುವ ಕೆಲಸ ಆ ಪುಟ್ಟ ಮಗುವಿನ ಮೇಲೆ ಇರುತ್ತೆ. ಸಾಮಾಜಿಕವಾಗಿ, ಆರ್ಥಿಕವಾಗಿ ಮುಸ್ಲಿಮರ ಸ್ಥಿತಿಗತಿಗಳು ಆಗಿವೆ. ಶೈಕ್ಷಣಿಕವಾಗಿ ಅವರನ್ನು ಮುಂದಕ್ಕೆ ತರುವುದಕ್ಕೆ ಯಾವುದೇ ಯತ್ನಗಳು ನಡೆದಿಲ್ಲ. ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಮುಸ್ಲಿಮರಿಗೆ ಶಕ್ತಿ ತುಂಬಬೇಕಾಗಿತ್ತು, ಆ ಕೆಲಸ ಮಾಡಿಲ್ಲ. ಈಗ ಮೋದಿಯವರು ಮತ್ತು ಅವರ ಭಕ್ತರ ವಲಯ ಏನು ಕ್ರಿಯೇಟ್ ಮಾಡ್ತಿದೆ ಅಂದರೆ, ಮುಸ್ಲಿಮರಿಗೆ ನೀವೇನಾದರೂ ಕೊಟ್ಟರೆ ಅದೇ ದೇಶ ವಿರೋಧಿಯಾದ, ದೇಶದ್ರೋಹಿಯಾದದ್ದು ಅಂತ. ಯಾವುದೇ ಮನುಷ್ಯನಾದವ, ಸಮಾನತೆಯಲ್ಲಿ ನಂಬಿಕೆ ಇಟ್ಟವ ಇಂಥ ಮಾತನ್ನಾಡಲಾರ. ಅಂದರೆ ಮೋದಿಯವರು ಸಮಾನತೆಯ ವಿರೋಧಿಯಾಗಿದ್ದಾರೆ. ಅವರ ಇಡೀ ಆ್ಯಕ್ಟ್ ಏನಿದೆ ಅದು ಈ ಮುಸ್ಲಿಂ ವಿರೋಧದ ನೆಲೆಗಟ್ಟಿನ ಮೇಲೆ ನಿಂತಿದೆ. ಅವರು ಈ ಚುನಾವಣೆಯಲ್ಲೂ ಕೂಡ ಮುಸ್ಲಿಮರನ್ನು ತಂದು ಬಲಿಪೀಠದ ಮೇಲೆ ನಿನ್ ನಿಲ್ಲಿಸಿ ಮುಸ್ಲಿಮರನ್ನು ಬಲಿಯಾಗಿಸಿ ತಾವು ಅಧಿಕಾರಕ್ಕೆ ಬರಬೇಕು. ಅಂದರೆ ಎರಡು ಸಾವಿರದ ಇಸ್ವಿಯಲ್ಲಿ ಯಾವಾಗ ರಾಜಧರ್ಮದ ಮಾತನ್ನು ಅಟಲ್ ಬಿಹಾರಿ ವಾಜಪೇಯಿ ಆಡಿದ್ರು, ಆ ರಾಜಧರ್ಮವನ್ನು ಎತ್ತಿ ಕಸದ ಬುಟ್ಟಿಗೆ ಒಗೆದ ಮಹಾನ್ ನಾಯಕರು ಅದೇ ತಮ್ಮ ನೀತಿಯನ್ನು ಮುಂದುವರಿಸಿಕೊಂಡು ಬರ್ತಾ ಬರ್ತಾ ನನ್ನ ನೀತಿಯ ಪ್ರಕಾರ ಈ ದೇಶದ ಮುಸ್ಲಿಮರೇನಿದ್ದಾರೆ ಅವರಿಗೆ ಯಾವುದೇ ರೀತಿಯ ಸೌಲಭ್ಯವನ್ನು ಕೊಡಕೂಡದು, ಅವರ ಇವತ್ತಿನ ಅಸಹಾಯಕ ಸ್ಥಿತಿ ಹಾಗೆ ಮುಂದುವರಿಯಬೇಕು ಅನ್ನುವ ಒಂದು ಷಡ್ಯಂತ್ರ ಅವರಲ್ಲಿ ಇದೆ. ಅವರು ಕೊಡೋದಕ್ಕೆ ಸಿದ್ಧರಿಲ್ಲ. ಬಹಳಷ್ಟು ಜನರ ಮನಸ್ಥಿತಿಯನ್ನು ಇದೇ ರೀತಿ ರೂಪಿಸಲಾಗಿದೆ. ಇಂತಹ ಮನಸ್ಥಿತಿಯ ಬಹುಸಂಖ್ಯಾತರೇನಿದ್ದಾರೆ ಅವರನ್ನು ಇಟ್ಟುಕೊಂಡು ಇವರು ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. ಇದು ನಮ್ಮ ದೇಶವನ್ನು ಉಳಿಸಲಾರದು, ನಮ್ಮ ದೇಶದ ಪರಂಪರೆಯನ್ನು ಉಳಿಸಲಾರದು, ಈ ದೇಶವನ್ನು ಒಂದಾಗಿ ಉಳಿಸಲಾರದು. ಸಮಾನತೆಯ ಕನಸೇನಿದೆ ಅದನ್ನು ನಾಶಪಡಿಸುತ್ತೆ.
ನಮ್ಮ ಸಂವಿಧಾನ, ಅತ್ಯದ್ಭುತವಾದ ಸಂವಿಧಾನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಸಂವಿಧಾನ ಏನಿದೆ, ಆ ಸಂವಿಧಾನದ ಆಶಯಗಳು ಸಂಪೂರ್ಣವಾಗಿ ನಾಶ ಆಗ್ತವೆ. ಈ ಸಮಾಜದ ಒಳಗಿನ ಮೇಲು ಕೀಳು ಎನ್ನುವ ಭಾವನೆ ಇದೆಯಲ್ಲ, ಅದು ಇನ್ನಷ್ಟು ಪ್ರಬಲವಾಗ್ತಾ ಹೋಗುತ್ತೆ. ಕೆಳಗಿರುವವರು ಕೆಳಗೆ ಇರ್ತಾರೆ, ಮೇಲಿರುವವರು ಮೇಲೆ ಇರ್ತಾರೆ. ಜಾತಿ ಧರ್ಮ ಅನ್ನುವುದು ಈ ದೇಶವನ್ನು ಆಳ್ತಾ ವೈಜ್ಞಾನಿಕ ಮನೋಭಾವಗಳು ನಾಶ ಆಗ್ತವೆ, ಎಲ್ಲವೂ ನಾಶ ಆಗುತ್ತೆ. ಆ ಸ್ಥಿತಿಗೆ ಈ ದೇಶ ಬಂದು ನಿಲ್ಲುತ್ತೆ. ಅದರ ಸ್ಪಷ್ಟ ಸೂಚನೆ ನನಗೆ ಕಾಣ್ತಾ ಇದೆ. ನನಗೆ ಅನ್ನಿಸುವ ಹಾಗೆ ಮೀಸಲಾತಿ ಏನಿದೆ, ಮೀಸಲಾತಿ ಸಮಾಜದಲ್ಲಿ ಸಮಾನತೆ ಬರುವವರೆಗೆ ಮೀಸಲಾತಿ ಬೇಕೇ ಬೇಕು. ದಲಿತರು ಹಿಂದುಳಿದ ವರ್ಗದ ಜೊತೆಗೆ ಅಲ್ಪಸಂಖ್ಯಾತರಿಗೂ ಕೂಡ ಮೀಸಲಾತಿಯನ್ನು ಕೊಡಬೇಕಾದ್ದು ನಮ್ಮ ಧರ್ಮ. ಅವರ ಆರ್ಥಿಕ ಸ್ಥಿತಿ, ಸಾಮಾಜಿಕ ಸ್ಥಿತಿ ನಿಮಗೆ ಆರಿದರೆ ಇನ್ನೊಂದು ಸಮೀಕ್ಷೆಯನ್ನು ಮಾಡಿಸಿ. ಇಡೀ ಮುಸ್ಲಿಂ ಸಮುದಾಯದ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸ್ಥಿತಿಗತಿಗಳು ಹೇಗಿವೆ, ಹಿಂದೂ ಸಮಾಜದಲ್ಲಿ ಅತಿ ಕೆಳ ಹಂತದಲ್ಲಿರುವವರಿಗಿಂತ ದಯನೀಯವಾದ ಸ್ಥಿತಿಯಲ್ಲಿ ಮುಸ್ಲಿಮರು ಇದ್ದಾರೋ ಇಲ್ವೋ ಅಂತ ಗಮನಿಸಿ. ಹಾಗೆ ಇದ್ದರೆ ಅವರನ್ನು ಮೇಲಕ್ಕೆ ಎತ್ತುವುದು ನಮ್ಮ ಧರ್ಮ, ನಮ್ಮ ಕರ್ಮ ಕೂಡ ಮಾಡಲೇಬೇಕು. ಯಾಕಂದರೆ ಆ ಸ್ಥಿತಿಗೆ ಕಾರಣ ನಾವು. ಯಾಕೆ ಗೊತ್ತಾ? ಇಲ್ಲಿರುವ ಮುಸ್ಲಿಮರು ಏನಿದ್ದಾರೆ ಅವರು ಬೇರೆ ದೇಶದಿಂದ ಬಂದವರಲ್ಲ. ಅವರ ಮೂಲ ತುರ್ಕಿಯೋ ಇನ್ನೊಂದು ಕೊಲ್ಲಿ ರಾಷ್ಟ್ರಗಳ ಅಲ್ಲ, ನಮ್ಮ ದೇಶದ ಜನ ಅವರು, ನಮ್ಮ ಅಣ್ಣ ತಮ್ಮಂದಿರು. ಅವರಿಗೆ ಆದದ್ದು ಅಂದರೆ, ಯಾವಾಗ ಇಸ್ಲಾಂ ಇಂಡಿಯಾಕ್ಕೆ ಬಂತು ಆರು ಏಳನೇ ಶತಮಾನದಲ್ಲಿ, ಆ ಸಂದರ್ಭದಲ್ಲಿ ಹಿಂದೂಯಿಸಮ್ನಲ್ಲಿದ್ದ ಜಾತೀಯತೆಯಿಂದಾಗಿ, ಮೇಲು ಕೀಳು ಭಾವನೆಯಿಂದಾಗಿ ಆ ಜನ ಮತಾಂತರಗೊಂಡವರು. ಇವತ್ತಿರುವ ಭಾರತೀಯ ಮುಸ್ಲಿಮರಲ್ಲಿ ನೂರಕ್ಕೆ ನೂರರಷ್ಟು ಭಾರತೀಯ ಮುಸ್ಲಿಮರು ಹಿಂದೂಗಳೇ ಆಗಿದ್ದವರು. ಅವರ ಅಪ್ಪನೋ ಅಜ್ಜನೋ ಮುತ್ತಜ್ಜನೋ ಹಿಂದೂ ಆಗಿದ್ದ. ಆದರೆ ಹಿಂದೂ ಧರ್ಮದ ಒಳಗಿನ ದೋಷದಿಂದಾಗಿ ಅವರು ಇನ್ನೊಂದು ಧರ್ಮವನ್ನು ಸ್ವೀಕರಿಸಿದ್ದಾರೆ. ಇದು ನಾವು ಅರ್ಥ ಮಾಡಿಕೊಳ್ಳದಿದ್ದರೆ ನಾವು ಅಯೋಗ್ಯರು. ಮೋದಿಯವರಿಗೆ ರಾಜಧರ್ಮದ ಬಗ್ಗೆ ಬೋಧನೆ ಮಾಡಿ ಯಾವ ಪ್ರಯೋಜನವೂ ಇಲ್ಲ. ಯಾಕೆಂದರೆ ಅವರಿಗೆ ರಾಜಧರ್ಮ ಅರ್ಥವಾಗಲಾರದು, ರಾಜಧರ್ಮವೂ ಅರ್ಥವಾಗಲಾರದು, ಪ್ರಜಾಧರ್ಮವೂ ಅರ್ಥವಾಗಲಾರದು.
ಯಾರು ಈ ನಂಬರ್ ಒನ್ ಡಿಕ್ಟೇಟರ್ ಆಗಿರ್ತಾರೆ ಅವರು ಒಂದೆಡೆ ಜನತಂತ್ರವನ್ನು ನಾಶಪಡಿಸ್ತಾ ಇಡೀ ವ್ಯವಸ್ಥೆಯನ್ನು ನಾಶಪಡಿಸ್ತಾರೆ. ಆ ಸ್ಥಿತಿಗೆ ನಾವು ಇವತ್ತು ಬಂದು ತಲುಪಿದ್ದೇವೆ. ಆದರೆ ಭಾರತೀಯ ಜನಸಮುದಾಯದ ಬಗ್ಗೆ ನನಗೆ ನಂಬಿಕೆ ಇದೆ. ಭಾರತೀಯರು ಎಂತೆಂಥ ಸ್ಥಿತಿಯಲ್ಲೂ ಜನತಂತ್ರವನ್ನು ಉಳಿಸಿದ್ದಾರೆ. ಈಗ ಜನತಂತ್ರ ಉಳಿಸುವ ಕೆಲಸವನ್ನು ಭಾರತೀಯ ಮತದಾರ ಮಾಡ್ತಾರೆ ಅಂತ ನಾನು ನಂಬಿದ್ದೇನೆ. ರಾಜಧರ್ಮ, ಪ್ರಜಾಧರ್ಮ ಇವೆರಡೂ ಅರ್ಥವಾಗದ ಮೂರ್ಖರು ಮತ್ತು ಅವರ ಪಡೆ ಈ ದೇಶವನ್ನು ಆಳ್ತಾ ಇದೆ. ಇದಕ್ಕಿಂತ ದೊಡ್ಡ ದುರಂತ ಬೇರೆ ಇಲ್ಲ. ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಇರಲಿ. ಯಾಕೆಂದರೆ ನಮ್ಮಂಥವರಿಗೆ ವಿರೋಧಿಗಳು ಜಾಸ್ತಿ. ಸೊ ನಮ್ಮನ್ನು ವಿರೋಧಿಸುವವರು, ಹೆದರಿಸುವವರು, ಬೆದರಿಸುವವರು ತುಂಬ ಜನ ಇದ್ದಾರೆ. ಅದಕ್ಕೆ ನಾವು ಹೆದರಲ್ಲ. ಆದರೆ ತಮ್ಮ ಬೆಂಬಲ ಇದೆಯಲ್ಲ, ಆ ಬೆಂಬಲ ನಮ್ಮ ಉಳಿಸುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ.